ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಪಾಣೆ ಮಂಗಳೂರಿನಲ್ಲಿ ಹದಿನಾಲ್ಕು ವರ್ಷದ ಒಂದು ಹುಡುಗಿ ನಾಪತ್ತೆ ಆಗುತ್ತೆ. ಎರಡು ಸಾವಿರದ ಮೂರು ಮತ್ತು ನಾಲ್ಕರಲ್ಲಿ ನೀವು ಧರ್ಮಸ್ಥಳದ ಒಂದು ಪ್ರದೇಶದಲ್ಲಿ ಹುಡುಗಿಯ ಮೃತದೇಹವನ್ನು ನೋಡ್ತೀರಾ. ಅದು ಕೂಡ ಒಂದು ಹನ್ನೆರಡರಿಂದ ಹದಿನೈದು ವರ್ಷದ ಪ್ರಾಯದ ಒಂದು ಮೃತದೇಹ.
ನಾನು ನೋಡಿರೋದು ಅರ್ಧ ಕೊಳತೆ ರೀತಿಯಲ್ಲಿ. ಒಂದು ವಾರದ ನಂತರ ಈ ಪೊಲೀಸ್ ಅಧಿಕಾರಿ ಎಂಬುವರು ಬಂದು ಮಣ್ಣು ಮಾಡಿದ್ದಾರೆ.
ಯಾರೇ
ನಾನು ಕೇಳ್ತಾ ಇರೋದು, ಒಂದು ಪೊಲೀಸ್ ಅಧಿಕಾರಿಯಾಗಿ ಇದು ಮಾಡಿರೋದು ಸರಿನಾ? ಇದು ಸಹ ಅದು ಸಾಲದ ಎಲ್ಲ ಗೊತ್ತು,
ಈಗ ನಿಮಗೆ ಊತಾಕಿರುವಂಥ ಜಾಗ ಗೊತ್ತು, ನಾವು ಇವನ ಹಿಂದೆ ಬೀಳ್ತೀವಿ ಮೂರು ತಿಂಗಳಿಂದ ಗೊತ್ತಾಗುತ್ತೆ ನಮ್ಮ ಸಂಬಂಧಿಕ ಅನ್ನುವಂಥದ್ದು, ಬಾಡಿ ಎಲ್ಲಿದೆ ಅನ್ನುವಂಥದ್ದು ಗೊತ್ತು.
ಹೌದು ಗೊತ್ತು.
ಈಗ ನೀವೇ ಈಗ ಆ ಒಂದು ಬಾಡಿನ ಎಸ್ ಐ ಟಿ ಅವರು ಕೇಳಿದ್ರೆ ಆ ಒಂದು ಜಾಗ ತೋರಿಸಿ ತೆಗೆಸ್ಬೋದು.
ಹಾಂ, ತೆಗೆಸ್ಕೊಡ್ಬೋದು. ಬೇಕಾದ್ರೆ ನಾನೇ ತೆಗೆದುಕೊಳ್ತೇನೆ, ನಾನೇ ಹೋಗ್ತೇನೆ ಒಟ್ಟಿಗೆ.
ಸರ್, ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಎರಡು ಸಾವಿರದ ಮೂರು ಮ ನಾಲ್ಕು ಈ ಒಂದು ಸಂದರ್ಭದಲ್ಲಿ ಪಾಣೆ ಮಂಗಳೂರಿನಲ್ಲಿ ಒಂದು ಹದಿನಾಲ್ಕು ವರ್ಷದ ಒಂದು ಹುಡುಗಿ ನಾಪತ್ತೆ ಆಗುತ್ತೆ.
ಹೌದು, ಹ್ಞೂ, ಹೌದು.
ಆನಂತರ ಮನೆಯವರು ದೂರು ದಾಖಲು ಮಾಡ್ತಾರೆ. ಆನಂತರ ಹುಡುಕಿ ಕೊಡೋದಕ್ಕೆ ಎಲ್ಲ ಏನು ಆವಾಗ ಪ್ರಿಂಟಿಂಗ್ ಮಾಧ್ಯಮಗಳಿತ್ತು. ಸೊ ಅಲ್ಲಿ ಆ ಒಂದು ಹುಡುಗಿಯ ಒಂದು ಚಿತ್ರವನ್ನು ಹಾಕಿ ಹುಡುಕಿ ಕೊಡಿ ಅಂತ ಒಂದು ಸುದ್ದಿಯನ್ನು ಮಾಡ್ತಾರೆ. ಎರಡು ಸಾವಿರದ ಮೂರು ಮತ್ತು ನಾಲ್ಕರಲ್ಲಿ ನೀವು ಧರ್ಮಸ್ಥಳದ ಒಂದು ಪ್ರದೇಶದಲ್ಲಿ ನೀವು ಅಂದರೆ ನೀವು ಮತ್ತು ನಿಮ್ಮ ಸಾಕ್ಷಿಗಳು ಒಂದು ಹುಡುಗಿಯ ಮೃತದೇಹವನ್ನು ನೋಡ್ತೀರಾ. ಅದು ಕೂಡ ಒಂದು ಹನ್ನೆರಡರಿಂದ ಹದಿನೈದು ವರ್ಷದ ಪ್ರಾಯದ ಒಂದು ಮೃತದೇಹ. ನೋಡಿದ ನಂತರ ಏನಾಗುತ್ತೆ ಸರ್?
ನಾನು ನೋಡಿದ್ವಿ ಅಂದರೆ ನಾನು ನೋಡಿರೋದು ಅರ್ಧ ಕೊಳತೆ ರೀತಿಯಲ್ಲಿ. ಒಂದು ವಾರಕ್ಕೆಲ್ಲ ಕೊಳ್ತಿದೆ. ಅವಾಗ ನಾನು ಯಾವುದೋ ಕೆಲಸಕ್ಕೆ ನಾನು ಹೋದೆ. ಹೋಗುವಾಗ ನಾನು ನೋಡಿರೋದು, ನಾನು ಇವಾಗ ಅದನ್ನು ಬ ಹೆಣ್ಣು ಮಗಳಂತೂ ಗೊತ್ತು, ಮತ್ತು ಅಲ್ಲಿ ಅವ್ರಿಗೆ ಹೇಳಿರೋದು ಇಷ್ಟ. ಅದು ಹೌದು, ಅದೊಂದು ಬಟ್ಟೆ ಮೇಲೆ ಡಿಪೆಂಡ್ ಆಗುತ್ತೆ ಅದು ಪ್ರಾಯ ಮತ್ತು ಆ ಒಂದು ಸ್ಥಿತಿಯಲ್ಲಿ ಗೊತ್ತಾಗ್ತಾಯಿತ್ತು. ಆ ಒಂದು ಮಗುವನ್ನು ಅಂದರೆ ಅಲ್ಲಿಯ ಸ್ಥಳೀಯ ಬೆಳ್ತಂಗಡಿಯ ಪೊಲೀಸರೇ ಬಂದು ಅಲ್ಲೇ ನಿಂತುಬಿಟ್ಟು ಅದರ ಪಕ್ಕದಲ್ಲಿ ಒಂದು ಬಾಟ್ಲಿ ಇಟ್ಟು ಮತ್ತೊಂದು ಪೇಪರ್ ಇಟ್ಟು ಒಂದು ಫೋಟೋ ತೆಗೆದು ಅಲ್ಲೇ ಗುಂಡಿ ತೆಗೆದು ಅಲ್ಲೇ ಊತಾಕಿದರು.
ಅಲ್ಲ, ಬಂದಿದ್ದು ಎಷ್ಟು ದಿನ ಆದಮೇಲೆ?
ಒಂದು ವಾರ ಇದು ದೂರು ಕೊಟ್ಟ ನಂತರ, ದೂರ ಅಂದರೆ ಕರೆ ಮಾಡಿ ಹೇಳಿದ್ರು, ದೂರು ಕೊಟ್ಟ ನಂತರ ಒಂದು ವಾರ ನಂತರ ಬಂದಿರೋದು. ಇಂಥ ಒಂದು ಮೃತದೇಹ ಇದೆ ಒಂದು ಹೆಣ್ಣು ಮಗು ಅಂತ ಹೇಳಿದ ನಂತರ ಒಂದು ವಾರದ ನಂತರ ಈ ಪೊಲೀಸ್ ಅಧಿಕಾರಿ ಎಂಬುವರು ಬಂದು ಮಣ್ಣು ಮಾಡಿದ್ದಾರೆ.
ಯಾರೇ
ಮಣ್ಣು ಮಾಡುವಾಗಿದ್ದೆ ಅಲ್ಲಿ ಜನರಿಗೆ ಎಲ್ಲ ಗೊತ್ತು, ಜನರಿಗೆ ಒಂದು ವಾರ ಹಿಂದೆ ಮೃತದೇಹ ನೋಡಿದ್ದಾರೆ. ಆ ನಂತರ ಬಂದುಬಿಟ್ಟು ಅಂದರೆ ಇವರು ಇವರ ಪ್ರಕಾರವಾಗಿ ಒಂದು ಕೊಳತೆರೆ ಒಂದು ಪ್ರಾಯ ಗೊತ್ತಾಗಲ್ಲ, ಆ ಒಂದು ಹಂತಕ್ಕೆ ತರೋಣ ಅಂತೇಳಿ ಆ ನಂತರ ಹೇಳ್ತಾರೆ ಇದೊಂದು ಮೂವತ್ತು ಮೂವತ್ತೈದು ವರ್ಷದ ಹೆಂಗಸು ಏನೋ ಒಂದು ನೊಂದ ನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತೇಳಿ ಒಂದು ಪೇಪರ್ ಇದು ಇಟ್ಬಿಟ್ಟು ಒಂದು ಫೋಟೋ ತೆಗೆದಿದ್ದಾರೆ. ಇದರ ಉದ್ದೇಶ ಏನು ಆಗಿರ್ಬೋದು? ಅದರಲ್ಲಿ ಬಂದಿರೋದಂದರೆ ಆಟೋಲ್ಲೇ ಬಂದಿರೋದು, ಆಟೋಲ್ಲಿ ಬಂದು ಅದನ್ನು ಮಣ್ಣು ಮಾಡಿ ಹೋಗಿದ್ದಾರೆ.
ಅಂದರೆ
ನಾನು ಕೇಳ್ತಾ ಇರೋದು, ಒಂದು ಪೊಲೀಸ್ ಅಧಿಕಾರಿಯಾಗಿ ಇದು ಮಾಡೋದು ಸರಿನಾ? ಪೊಲೀಸರಿಗೆ ಏನು ಮಾಡಬೇಕಿತ್ತು? ಇದೇ ಸಂದರ್ಭ ಅದನ್ನು ನೋಡ್ತಾರೆ. ಆ ಸಂದರ್ಭದಲ್ಲಿ ಏನೋ ಪೇಪರಲ್ಲಿ ಏನೋ ಸುದ್ದಿ ಬರ್ತಾಯಿತ್ತು, ಈ ಥರ ಮಂಗಳೂರು ಮಂಗಳೂರು ಕಡೆ ಎಲ್ಲ ಒಂದು ಕಡೆ ಹೆಣ್ಣು ಮಗಳು ಕಾಣೆ ಆಗಿದ್ದಾರೆ ಅಂತ. ಏನಾದರೂ ಇವತ್ತು ಅವರು ಅವತ್ತೇ ಬಂದು ಅದರೊಂದು ಫೋಟೋ ತೆಗೆದು ಅದಕ್ಕೆ ಆ ಬ ಹಾಕಿರೋ ಬಟ್ಟೆಗೂ ಮತ್ತು ಫೋಟೋ ಪಬ್ಲಿಸಿಟಿ ಆಗಿರೋ ಭಾವಚಿತ್ರಗೂ ಮ್ಯಾಚ್ ಆದರೆ ಅವ್ರಿಗೆ ತಲುಪಿಸ್ಬೋದಿತ್ತಲ್ಲ. ಆ ಕೆಲಸವನ್ನು ಮಾಡಿಲ್ಲ. ಹಾಗೂ ನಮಗೂ ಅಷ್ಟೊಂದು ಏನಂತೇಳಿ ಮುಂದೆ ಬಂದು ಹೇಳುವಂಗೆ ಕೇಳುವಂಗೆ ಇರಲ್ಲ. ಅಂದಿನ ಕಾಲದವರಷ್ಟೇ ಪೊಲೀಸ್ ಅಂದರೆ ಭಯ.
ಎಲ್ಲರಿಗೂ ಭಯ. ಇವಾಗಲೂ ಅಷ್ಟೇ ಪ್ರತಿಯೊಬ್ಬರಿಗೂ ಪೊಲೀಸ್ ಅಂದರೆ ಭಯ. ಠಾಣೆಗೆ ಹೋದ್ರೆ ಗೊತ್ತು, ಎಲ್ಲ ಪ್ರತಿಯೊಬ್ಬರಿಗೂ ಗೊತ್ತು ಠಾಣೆ ಯಾವ ರೀತಿಯಲ್ಲಿ ಆಗಿದೆ ಅಂತ. ಇವಾಗ ಅದು ಪೊಲೀಸ್ ಠಾಣೆ ಅಂತ ಹೇಳಲಿಕ್ಕೆ ಆಗಲ್ಲ ಇವಾಗ ಕರ್ನಾಟಕ ರಾಜ್ಯದ್ದು ಎಲ್ಲ ರಾಜಕೀಯ ಅವರ ಲಾಭಕ್ಕೋಸ್ಕರ ಎಲ್ಲ ಪೊಲೀಸನ್ನು ಅಲ್ಲೆಲ್ಲ ತಂದು ಕೂರಿಸಿದಂಗೆ ಆಯಿತು. ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡುವ ಪೊಲೀಸ್ ಆಗಿ ಒಂದು ಬೆರಳೆಣಿಕೆ ಎಷ್ಟು ಇರ್ಬೋದು, ಅದಕ್ಕೆ ಜಾಸ್ತಿ ಇಲ್ಲ ಪೊಲೀಸ್ ಅಧಿಕಾರಿಯವರು. ಅವ ನಾವು ಅರ್ಥ ಮಾಡ್ಕೊಳ್ಬೇಕು. ನಾ ಇವಾಗ ಎಲ್ಲ ಕೇಳ್ತಾ ಇದ್ದಾರೆ, ಎಲ್ಲ ನೀವು ಅವತ್ತೇನಕ್ಕೆ ಕೊಟ್ಟಿಲ್ಲ ಅಂತ. ಆವತ್ತು ಕೊಡಲಿಕ್ಕೆ ಆಗಿಲ್ಲ ಸ್ವಾಮಿ, ನಮ್ಮ ಸಂದರ್ಭ ಅದೇ ಥರ ಇತ್ತು. ಆದರೆ ನಾನು ಒಂದು ಎರಡು ಮೂರು ವರ್ಷ ಹಿಂದೆ ಅದೇ ಸ್ಪಾಟಿಗೆ ಹೋಗಿ ಏನೊಂದು ವೀಡಿಯೋ ಮಾಡಿದೆ ನಾನು, ಇದೇ ಥರ ಇದೆ, ನಾನು ತ- ಯಾವುದೋ ಒಂದು ಒಳ್ಳೆ ತನಿಖಾಧಿಕಾರಿಯವರು ಬಂದರೆ ನಾನು ಇದನ್ನು ಅವರಿಗೆ ಒಪ್ಪಿಸ್ತೀನಿ ಅಂತ ಹೇಳಿದ್ದೀನಿ. ಇದ್ದಿಲ್ಲ, ನಾನು ಇದು ಇಲ್ಲಿ ಈ ಬುರುಡೆಯನ್ನು ತೆಗೆದು ತೆಗೆದು ನಿಮ್ಮ ಠಾಣೆಗೆ ಇಲ್ಲ ತಹಸೀಲ್ದಾರ್ ಕಚೇರಿ ತಂದು ಕೊಡ್ತೀನಿ ಅಂತ ನಾವು ವೀಡಿಯೋ ಮಾಡಿದೆ ನಾನು. ಅದು ನಾನು ಯಾರು ದೇವಸ್ಥಾನ ವಿರುದ್ಧ ಅಲ್ಲ, ಯಾರೋ ವ್ಯಕ್ತಿ ವಿರುದ್ಧ, ವ್ಯಕ್ತಿ ಅಂದರೆ ಆ ಪೊಲೀಸ್ ಅಧಿಕಾರಿ ವಿರುದ್ಧ ನಾನು ದೂರು ಕೊಟ್ಟಿರೋದು. ಅದಕ್ಕೋಸ್ಕರ ನಾನು ತೇಜೋವಧೆ ಮಾಡಲಿಕ್ಕೆ ಬಂದರೂ ನನಗೇನಿಲ್ಲ, ಸತ್ಯಾಸತ್ಯ ಘಟನೆಯನ್ನು ನಾನು ಹೇಳ್ತಾ ಇರೋದು, ನಾನು ಸುಳ್ಳು ಹೇಳ್ತಾ ಇಲ್ಲ. ಇದಕ್ಕೆ ಸಾಕ್ಷಿ ಇದೆ, ಜೀವಂತ ಸಾಕ್ಷಿ ಇದೆ. ಇಂದಿನ ದಿನ ದಿನಗಳಲ್ಲಿ ಬೇಕಾದರೆ ನ್ಯಾಯಾಲಯಕ್ಕೆ ಹೋದರೆ ಜೀವಂತ ಸಾಕ್ಷಿ ಹೌದಾ ಅಲ್ವಾ ಕೇಳಿದ ಪ್ರಶ್ನೆಗೆ ಉತ್ತರ ಹೇಳುವಂಗೆ ಅದಿದೆ. ಇದು ಸಹ ಅದು ಸಾಲದ ಎಲ್ಲ ಗೊತ್ತು.
ಈಗ ನಿಮಗೆ ಊತಾಕಿರುವಂಥ ಜಾಗ ಗೊತ್ತು, ಮತ್ತೆ ಈಗ ಹೇಳಿದ್ರಿ.
ಹೌದು.
ಸೊ ನಾವು ಯಾವಾಗ ಗ್ರೌಂಡ್ ರಿಪೋರ್ಟನ್ನು ಮಾಡ್ತಾಯಿದ್ವಿ, ಆಗ ಈ ಈ ವ್ಯಕ್ತಿಯ ಹೆಸರು ತುಂಬಾ ಕೇಳಿ ಬರ್ತಾ ಇತ್ತು.
ಹ್ಞೂ ಹ್ಞೂ
ಸತ್ತ ಹೆಣಗಳಿಂದ ಚಿನ್ನವನ್ನು ಕದೀತಾ ಇದ್ದ.
ಹೌದು.
ಆನಂತರ ನಾವು ಇವನ ಹಿಂದೆ ಬೀಳ್ತೀವಿ ಮೂರು ತಿಂಗಳಿಂದೆ.
ಹ್ಞೂ
ಬಿದ್ದ ನಂತರ ಅವನು ಗೊತ್ತಾಗುತ್ತೆ ನಮ್ಮ ಒಂದು ಪಕ್ಕದ ಊರಿನವನು ಮತ್ತು ನಮ್ಮ ಸಂಬಂಧಿಕ ಅನ್ನುವಂಥದ್ದು ಕೇಳಿಬರುತ್ತೆ.
ಹ್ಞೂ ಹೌದು.
ಊರು ಬಂದು ಮೊದಲನೇದಾಗಿ
ಹ್ಞೂ
ಆತ ಧರ್ಮಸ್ಥಳದ ಪೊಲೀಸ್ ಸ್ಟೇಷನ್, ಅಂದರೆ ಆಗಿನ ಬೆಳ್ತಂಗಡಿ ಪೊಲೀಸ್ ಸ್ಟೇಷನಲ್ಲಿ ಸುಮಾರು ವರ್ಷಗಳ ಕಾಲ ಎಲ್ಲಾದರೂ ಟ್ರಾನ್ಸ್ಫರ್ ಆದರೂ ಕೂಡ ಮತ್ತೆ ಅದೇ ಜಾಗಕ್ಕೆ ರಿಟರ್ನ್ ಬರ್ತಾ ಇದ್ದದ್ದು ಈ ವ್ಯಕ್ತಿ.
ಹೌದು. ಅಲ್ಲಿಗೆ ಬರ್ತಾ ಇರೋದು. ಹೌದು.
ಅದೇ ತುಂಬ ಅವಧಿ ಈ ಒಂದು ಸ್ಟೇಷನಲ್ಲಿ ಕೆಲಸ ಮಾಡ್ತಾ ಇದ್ದದ್ದಂತೂ.
ಇವಾಗ ಇಲ್ಲಿ ಕೆಲಸಕ್ಕೆ ಬಂದ ನಂತರ ತುಂಬ ಸಂಪಾದನೆ ಮಾಡಿದ್ದಾನೆ. ಅದಂದರೆ ಯಾ ಯಾ ಎಲ್ಲಾದರೂ ಹೆಣ ಬಿದ್ದರೆ ಸಾಕು, ಹೆಣದಿಂದ ಆ ಚಿನ್ನ ಎಲ್ಲ ಕದಿಯೋದು.
ಹ್ಞೂ ಹ್ಞೂ
ಇವಾಗ ಯಾರು ಹೇಳ್ತಾ ಇದ್ದಾರಲ್ಲ ಭೀಮಾ ಅಂತ, ಭೀಮಾ ಎಲ್ಲ ಕದೀತದ್ದು, ಇವಾಗ ಕದೀತಾ ಇರೋದು. ಒಂದು ವಿಷಯ ಮಾಡಲಿ, ತನಿಖೆ ನಡೆಸಿ, ಭೀಮಾ ಅವ ಅವನ ತನಿಖೆ ಮಾಡಲೇಬೇಕು, ಯಾರು ಎಂಬುದು ಗೊತ್ತಾಗಬೇಕಲ್ಲ. ಇವಾಗ ಭೀಮ ಎಷ್ಟು ಸಂಪಾದನೆ ಮಾಡಿದಾನೆ, ಈ ಪೊಲೀಸ್ ಅಧಿಕಾರಿ ಎಷ್ಟು ಸಂಪಾದನೆ, ಈ ಪೊಲೀಸ್ ಅಧಿಕಾರಿ ಯಾರಿಗೆ ತಗೊಂಡು ಕೊಡ್ತಾ ಇದ್ದ, ಎಲ್ಲಿಂದ ಯಾವ ಎಲ್ಲಿಂದ ಚಿನ್ನವನ್ನು ಅಲ್ಲಿ ಒರಿಜಿನಲ್ ಚಿನ್ನ ಕೊಟ್ಟು ಎಲ್ಲಿಂದ ಆ ಗ್ಯಾರಂಟಿ ಚಿನ್ನವನ್ನು ತೆಗೆದು ತಂದು ಈ ಒಂದು ಕೇಸಿಗೆ ಇಡ್ತಾ ಇದೆ, ಇದೆಲ್ಲ ಗೊತ್ತಾಗಬೇಕಲ್ಲ. ಇದು ತನಿಖೆ ಆಗಲಿ. ಮುಖ್ಯವಾಗಿ ನೋಡಿ, ಇವತ್ತು ಧರ್ಮಸ್ಥಳದಲ್ಲಿ ನಡೀತಾ ಇರುವ ಎಲ್ಲ ಘಟನೆಗೂ ಮುಖ್ಯ ಕಾರಣ ಪೊಲೀಸ್ ಅಧಿಕಾರಿ. ಅವನ್ನು ತನಿಖೆ ನಡೆಸಿ ಎಲ್ಲ ಸತ್ಯ ಹೊರಗೆ ಬರುತ್ತೆ. ಅದೇ ರೀತಿಯಲ್ಲಿ ಆಟೋ ಡಿ ನಂಬರ್ ಆಟೋವನಿದ್ದಾನೆ ಅವನು. ಇವಾಗ ಅಲ್ಲಿ ಬಂದರೆ ಆಟೋ ಯಾವುದೊಂದು ಗೊತ್ತಿಲ್ಲ ನನಗೆ, ಅದು ಸ್ಥಳೀಯರು ಹೇಳಿ ಆ ವಿಷಯ ನಮಗೆ ಗೊತ್ತು.
ಆ ಆಟೋ ನಂಬರ್ ಗೊತ್ತಿದೆ, ನಂಬರ್ ಗೊತ್ತಿದೆ.
ಇದ್ದ ವಿಷಯ ಯಾವುದು ಅದೇ ಅದು ಅದು ನನಗೆ ಗೊತ್ತು, ಅದು ಅವರಿಗೆ ಗೊತ್ತಿರೋದು.
ಈ ಡಿ ಅನ್ನೋದ್ರ ಮುಳುಗಡೆ ಒಂದು ನಂಬರ್
ಅದು ಅವ್ರಿಗೆ ನಾನು ಅಷ್ಟೆಲ್ಲ ಅಂಥ ಸಂದರ್ಭದಲ್ಲಿ ಆ ಡಿ ನಂಬರ್ ಇದೆಯಾ ಇದಿದೆಯಾ ಅಷ್ಟೆಲ್ಲ ಆಲೋಚನೆ ಮಾಡುವಂಗಿಲ್ಲ.
ನಿಮ್ಮ ಸಾಕ್ಷಿಗಳಿಗೆ
ಆಟೋ ಅಂತ ಮಾತ್ರ ಗೊತ್ತು, ಆಟೋ ಇತ್ತು.
ಆ ವ್ಯಕ್ತಿ ಗೊತ್ತು.
ಅದು ಆ ನಂತರ ಗೊತ್ತು ಇವಾಗ ಈ ಥರ ಇಂಥ ಬಂದವರ ಯಾರದಂತ ನೋಡುವಾಗ ಆಟೋ ಇಂಥವ್ರು ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಯಾರು ಸಾಕ್ಷಿ ಅವ್ರಿಗೆ ಹೇಳಬೇಕು. ಇವಾಗ ಎಲ್ಲವನ್ನು ನಾನು ಹೇಳಲಿಕ್ಕೆ ಆಗಲ್ಲ. ನಾನೇನು ಬಂದು ನೋಡಿದೆ, ಎಸ್ ಎಸ್ ಆ ಘಟನೆ ಒಂದು ನಿಮಿಷ ಎರಡು ನಿಮಿಷ ಘಟನೆಯನ್ನು ನೋಡಿದೆ ನಾನು ಹೋದೆ, ಅದಕ್ಕೆ ಜಾಸ್ತಿ ಏನ ಮತ್ತೆ ಆಮೇಲೆ ಅದು ವಿಷಯ ಚರ್ಚೆ ಆಯಿತು. ಆವಾಗ ಹೇಳ್ತಾಯಿದ್ರು ಇಲ್ಲೆಲ್ಲ ಅದೇ ಥರನೇ ಮಾತಾಡಿಸ್ಲಿಕ್ಕೆ ಆಗಲ್ಲ, ಇದು ಒಂದಲ್ಲ, ಆ ಕಾಡಲ್ಲಿ ಅಲ್ಲಿ ಓಡಾಡಲಿಕ್ಕೆ ಆಗ್ತಾಯಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲ ಈ ನಮ್ಮ ಮನುಷ್ಯ ನಮ್ಮ ಮೃತದೇಹದ ವಾಸನೆಯಲ್ಲಿ ಬದುಕಿರುವವರು, ಅಂದರೆ ಕೊಳಚೆ ಪ್ರದೇಶ ವಾಸ ಮಾಡ್ತೀವಿ, ಅದೇ ಥರನೇ ಇಲ್ಲಿ ಜನರ ಆ ಮೃತದೇಹವನ್ನು ಅಲ್ಲಲ್ಲಿ ಹಾಕೋದು, ಕೊಲೆ ಮಾಡೋದು, ಹಾಕೋದು, ಇದರಿಂದ ಮಧ್ಯದಲ್ಲಿ ಬದುಕ್ತಾರೆ. ಎಲ್ಲ ಕಡೆ ಸ್ಮೆಲ್ ಸ್ಮೆಲ್ ಕಾಡಲ್ಲಿ ಆ ಜೇನು ತುಪ್ಪ ಬಟ್ಟಿನೇ ಈ ಕಾಡು ಮನೆ ಇದರದ ಆದಿವಾಸಿಯವರೆಲ್ಲ ಕಾಡಿಗೆ ಹೋಗಿ ಬಟ್ಟಿನೇ ಇವಾಗ ಕೆಲಸ ಎಲ್ಲ ಇತ್ತು, ಅದಕ್ಕೆಲ್ಲ ಅದೆಲ್ಲ ನಿಲ್ಲಿಸಿಬಿಟ್ರು, ಜೇನು ತೆಗೆಯೋದು ನಿಲ್ಲಿಸಿಬಿಟ್ರು. ಎಲ್ಲೋದ್ರು ಏನ ಏನ ಇವಾಗ ಹೇಳಿದರೆ ಇವರೆಲ್ಲ ಗಾಂಧಿ ಚಾಚಾ, ಆ ನಮಗೇನು ಗೊತ್ತಿಲ್ಲ, ಯಾರಿಗೆ ಹೇಳ್ತಾ ಇರೋದು? ಆ ಎ ಸಿ ಬಿ ಅದು ಏನಾದರೂ ಅವರ ಅವರ ವಿರುದ್ಧವಾಗಿ ಏನಾದರೂ ಇದ್ದ ವಿಷಯವನ್ನು ಹೇಳಿಕೆ ಬಂದರೆ ಇಲ್ಲ ದೇವಸ್ಥಾನ ವಿರೋಧ ಮಾಡ್ತಾ ಇದ್ವಿ ಅಂತ. ಸ್ವಾಮಿ ದೇವಸ್ಥಾನ ನಮ್ದ್ರಿ, ಏನಕ್ಕೆ ವಿರೋಧ ಮಾಡಬೇಕು? ನಾನು ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಆ ಅಣ್ಣಪ್ಪ ಮಂಜುನಾಥ ಸ್ವಾಮಿಯೇ ನಮ್ಮನ್ನು ಇಳಿಸಿರೋದು, ಅವರ ಮುಖಾಂತರ ನಾನು ಕೆಲಸ ಮಾಡ್ತಾ ಇರೋದಂತ. ಇಲ್ಲಾರ ಇಂಥ ಒಂದು ವಿಷಯದಲ್ಲಿ ಇಂಥ ದೊಡ್ಡ ವ್ಯಕ್ತಿ ವಿರೋಧ, ವ್ಯಕ್ತಿ ವಿರೋಧ ಅಂತಲ್ಲ, ಇಂಥೊಂದು ವಿಷಯಕ್ಕೆ ನಮಗೆ ಮುಂದೆ ಬರಲಿಕ್ಕೆ ಆಗ್ತಾ ಇಲ್ಲ. ಅವರ ಆ ದೇವರು ಶಕ್ತಿ ಕೊಟ್ಟಿದ್ದಾರೆ, ಅದರ ಮುಖ ನಾನು ಮುಂದೆ ಬಂದಿದ್ದೀನಿ. ಅದು ಇದು ಸುಳ್ಳು ಸುಳ್ಳಲ್ಲ, ಸತ್ಯದ ಮಾತು. ಇದು ತನಿಖೆ ಆಗಬೇಕು, ಇದು ಯಾರ್ದು ಗೊತ್ತಾಗಬೇಕು. ಅದು ಅಲ್ಲದೆ ಇವಾಗ ನಾನು ಎರಡು ಸ ಅದಕ್ಕೆ ಈ ಒಂದು ಪ್ರಕರಣ ವಿಷಯದಲ್ಲಿ ತನಿಖೆ ನಡೆಸಿ ಒಂದು ಎಫ್ ಐ ಆರ್ ಪ್ರತಿ ಮತ್ತು ಏನೋ ಪಬ್ಲಿಸಿ ಮಾಡಿದ ಪತ್ರದ ಪ್ರತಿ ಸಿಕ್ಕಿದರೆ ಈ ಒಂದು ಮಗು ಹೌದಾ ಅಲ್ವಾ ಅಂತ ಮ್ಯಾಚ್ ಮಾಡಲಿಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಎರಡು ಸಾವಿರದಿಂದ ಎರಡು ಸಾವಿರದ ಹದಿಮೂರರ ತನಕ ಏನೊಂದು ಆರ್ ಟಿ ಐಯಲ್ಲಿ ರಿಪೋರ್ಟ್ ಕೇಳಿದೆ ನಾನು. ಕೇಳುವಾಗ ಎರಡು ಸಾವಿರದ ಹದಿಮೂರರಲ್ಲಿ ಹದಿಮೂರರ ತನಕ ಇರುವ ದಾಖಲೆಗಳನ್ನು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಾಶಪಡಿಸಿದ್ದಾರೆ.
ಇಪ್ಪತ್ತ್ಮೂರು ಅಂದರೆ ಈ ಸೌಜನ್ಯ ಪ್ರಕರಣ ಮತ್ತೆ ಬೆಳಕಿಗೆ ಬಂದದ್ದು.
ಹೌದು, ನಾನು ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅರ್ಜಿ ಹಾಕಿದೆ, ಇಪ್ಪತ್ತ ಮೂರರಲ್ಲಿ ನಾಶಪಡಿಸಿದ್ದಾರೆ ಅಂತ ಕೊಟ್ಟುಬಿಟ್ಟಿದ್ದಾರೆ.
ಹಂಗೆ ನಾಶ ಮಾಡ್ಬೋದಾ ಆ ಥರ?
ಅಂದರೆ sir ಇನ್ನೂ ಪತ್ತೆ ಆಗದ ಪ್ರಕರಣ ಪ ಹೌದೇ, ಪತ್ತೆ ಆಗದ ಪ್ರಕರಣ ಏನು ಸ್ವಾಮಿ ನಾಶ ಮಾಡಿಸ್ತಾ ಇರೋದು?
R T I documents, public documents
ಯಾರಿಗೆ ಸ್ವಾಮಿ ಕಚೇರಿಯೆಲ್ಲ ಇಟ್ಕೊಂಡಿರೋದು? ಏನೋ ದೊಡ್ಡ ರಾಜಕೀಯ ವ್ಯಕ್ತಿಯವರಿಗೆ, ದೊಡ್ಡ ದೊಡ್ಡವರಿಗೆ ಇಟ್ ಇಟ್ಕೊಂಡಿರೋದು ಕಚೇರಿ ಏನಲ್ಲ. ಕಾನೂನು ಬೆಲೆ ಇಲ್ವ ಇವಾಗ? ಏನು ಬೇಕಾದ್ರೆ ಮಾಡ್ಬೋದಾ? ಏನು ಬರ್ನ್ ಮಾಡ್ಬೋದು? ಹಂಗೆ ಎಲ್ಲ ಬರ್ನ್ ಮಾಡಿ ಹಾಕಿರಿ, ಹೊಸ ಹೊಸ ತಂದು ಹಾಕಿ. ಹಂಗಾರೆ ಇವರು ಬರ್ನ್ ಮಾಡುವ ಮುಂಚೆ ಇಲ್ಲ ಸುಟ್ಟಾಕೋ ಮುಂಚೆ ಇವರಿಗೆ ನಾಶಪಡಿಸೋ ಮುಂಚೆ ಇವರಿಗೆ ಕಂಪ್ಯೂಟ್ರೆಲ್ಲ ಫೀಲ್ಡ್ ಮಾಡಿರ್ಬೋದಿತ್ತಲ್ಲ, ಇತ್ತಲ್ಲ. ಇವಾಗ ತಂತ್ರಜ್ಞಾನ ಇದೆ ತಾನೇ, ಇತ್ತಲ್ಲ, ಏನಕ್ಕೆ ಮಾಡಿಲ್ಲ?
ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಇತ್ತಲ್ಲ, ಕಂಪ್ಯೂಟರ್ ಇತ್ತಲ್ಲ. ಹ್ಞೂ ಹ್ಞೂ
ಆವಾಗ ಇದರ ಹಿಂದೆ ದೊಡ್ಡ ಪ್ರಭಾವಿ ವ್ಯಕ್ತಿಗಳಿದ್ದಾರೆ. ಅಂದರೆ ಬೆಳ್ತಂಗಡಿ ಠಾಣೆಯಲ್ಲಿ ಹಲವು ಪತ್ರಗಳನ್ನು ಇದು ಏನ ಒತ್ತಿಸಿ ಹಾಕಿದ್ದಾರೆ ಹಲವು ಪ್ರಕರಣಗಳ ವಿಷಯದಲ್ಲಿ, ಗೊತ್ತಾಯ್ತಲ್ಲ. ಏಳು ವರ್ಷ ಮಾತ್ರ ಹೇಳಬೇಕು, ಆನಂತರ ಸುಟ್ಟಾಕ್ಬೇಕಂತ, ಅದು ಆರ್ ಟಿ ಐಲಿ ಏನು ಕೇಳಬಾರ್ದಂತ. ಏನಿದು, ಯಾವ ಕಡೆ ಸಾಕ್ತಾ ಇದೆ ನಮ್ಮ ಸಮಾಜ? ಇದನ್ನು ಯಾರು ಕೇಳಬಾರ್ದಲ್ಲ. ನಾನು ಅಷ್ಟೊಂದು ಇದು ತಗೊಂಡಿರಲಿಲ್ಲ ಇದು. ಆ ನಂತರ ಇವಾಗ ಗೊತ್ತಾಯಿತು, ದೊಡ್ಡ ವಿಷಯ ಆಗ್ತಾಯಿದ್ದು, ಈ ಥರ ಇದೆ ಅಲ್ಲ. ಆವಾಗ ನನಗೆ ಏ ಸ ವಿಷಯ ಹೌದು, ಇಲ್ಲಿಗೆ ಬರ್ತಾ ಇದೆ, ಏನಕ್ಕೆ ಬೇಕಿದಲ್ಲ? ಜನರಿಗೆ ಸತ್ಯ ಸತ್ಯ ಗೊತ್ತಾಗಬೇಕು, ಹೊರಗೆ ಬರಬೇಕು. ನಾನು ಈ ಮೂಲಕ ಹೇಳ್ತಾ ಇರೋದು ನೋಡಿ, ನಿಮಗೆ ಏನಾಯ್ತು ಅಂದರೆ ನೇರವಾಗಿ ಎಸ್ ಐ ಟಿಗೆ ಒಂದು ದೂರು ಕೊಡಿ ಅಂತ ಈ ಮೂಲಕ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ.
ಮತ್ತು ಇನ್ನೊಂದು ಕೇಳಿದೆ, ಈಗ ಏನು ಯು ಡಿ ಆರ್ ಲಿಸ್ಟ್ ಇದೆ, ಈಗ ಈಗ ಆಲ್ರೆಡಿ ಒಂದು U D R ಲಿಸ್ಟ್ನ ತೊಗೊಂಡಿದ್ರಿ ನೀವು. ಆ ಒಂದು U D R ಲಿಸ್ಟ್ನಲ್ಲಿ ಏನು ಒಂದು ವ್ಯಕ್ತಿಗಳ ಹೆಸರು ಮತ್ತು ಅದರ ಏಜ್ ಏಜ್ ಇರ್ತಾಯಿತ್ತು, ಮತ್ತು ಎಲ್ಲಿ ಆ ಒಂದು ಬಾಡಿ ರಿಕವರ್ ಆಗಿತ್ತು ಅಂತ ಇರ್ತಾಯಿತ್ತು.
ಹೌದು,
ಅದರಲ್ಲಿ ಏನು ಹೆಸರು ಮತ್ತು ನೇಮ್ ಇರ್ತಾಯಿತ್ತು, ಅಲ್ಲ ಏಜ್ ಏನು ಇರ್ತಿತ್ತು, ಅದು ಮಿಸ್ ಮ್ಯಾಚ್ ಮಾಡಿದ್ರು, ಎಲ್ಲೂ ಕೂಡ ಅದು ಮ್ಯಾಚಿಂಗ್ ಆಗಬಾರ್ದು ಅನ್ನುವಂಥದ್ದು ಕೂಡ ನಡೆದಿದೆ ಅಂತ.
ಹಾಂ, ಹೌದು ಹೌದು ನಡೀತಿದೆ. ಇವಾಗ ಅದೊಂದು ಇದು ನಡೀತಿದೆ. ಒಂದು ನಾವು ಇದೆ ಲೀಸ್ಟಲ್ಲೂ ಇವಾಗ ಮೊನ್ನೆ ಯಾವುದೊಂದು ಆಗ್ತಾ ಇದ್ರೆ ಇದೆಲ್ಲ ನೋಡಿದ್ರೆ ಯಾವ್ದು ಯಾವುದು ಮ್ಯಾಚ್ ಆಗ್ತಾ ಇಲ್ಲ, ಯಾವ್ದು ಯಾವುದು ಮ್ಯಾಚ್ ಆಗ್ತಾ ಇಲ್ಲ. ಮೊನ್ನೆ ಇನ್ನೊಂದು ವಿಷಯ ಹೇಳಿದೆ, ಮೊನ್ನೆ ನೋಡಿ ಏನೋ ಭೀಮ ತೇ ತೆಗೆದಿರೋ ಅಸ್ಥಿಪಂಜರ, ಅದರಲ್ಲೇ ಒಂದು ಅಸ್ಥಿಪಂಜರ ಹೊತ್ತಿಗೆ ಕೆ ಎಸ್ ಹೆಗ್ಡೆ ಮಹಾಬಲೇಶ್ವರ ಶೆಟ್ಟಿಯವರು ಹೇಳ್ತಾರೆ, ನಾನೊಂದು ಇಪ್ಪತ್ತು ಮೃತದೇಹವನ್ನು ಮರಣೋತ್ತರ ಪರೀಕ್ಷೆ ಮಾಡಿ ಅಲ್ಲಿ ಊತಾಕಿದ್ವಿ ಅಂತ. ಅದಾದರೂ ಸಿಗಬೇಕಲ್ಲ, ಅದೆಲ್ಲ ಹೋಯ್ತಂಗಾರೆ. ಎಸ್ I T ತಂಡವರಿಗೆ ಕೆಲಸ ಒಳ್ಳೆ ಕೆಲಸ ಕೊಡ್ತಾ ಇದ್ದಾರೆ, ಒಳ್ಳೆ ವಿಷಯ. ಅದೆಲ್ಲ ಮೊನ್ನೆ ನಿನ್ನೊಂದು ವೀಡಿಯೋ ನೋಡಿದೆ, ಕುಡ್ಲ ರಾಂಪೇಜು. ಕುಡ್ಲ ರಾಂಪೇಜಲ್ಲಿ ಇನ್ನೊಬ್ಬಂದು ಹೇ ಏನು ಹೇಳಬೇಕು ನಾನು ಹೇಳ್ತೀನಿ ಅಂತೇಳಿ ಈ ಕಾಡೆಲ್ಲ ಕಡೀರಿ, ಆ ಗುಡ್ಡ ಕಡೆ ನಾನೊಂದು ನೂರು ಬುರುಡೆ ಸಿಕ್ತಂತ ಹೇಳ್ತಾ ಇದ್ದೇನೆ. ಅದು ಸುಳ್ಳು ಹಂಗಾರೆ? ಹಾಂ, ಸುಳ್ಳ ಇದು? ಸತ್ಯ ಹೊರಗೆ ಬರಲೇಬೇಕು. ಆ ಏನು ಆ ಭೀಮ ಹೇಳ್ತಾ ಅದು ನೂರಕ್ಕೆ ನೂರು ಪ ಸತ್ಯ ಅಂತ ಹೇಳ್ಬೋದು. ಇವಾಗ ಜನರ ಬಾಯಿಂದಲೇ ಬರ್ತಾ ಇದ್ದಾರೆ. ಸ್ವಾಮಿ, ಯಾರ ವಿರುದ್ಧ ಭೀಮ ಆರೋಪ ಮಾಡಿಲ್ಲ ವಕೀಲ ತಂಡವರು. ಈ ರೀತಿಯಲ್ಲಿ ಊತಾಕಿದ್ವಿ ಅಂತ ಮಾತ್ರ ಹೇಳಿರೋದು ಹೌದಾ? ಅಷ್ಟೊತ್ತಿಗೆ ಏನಕ್ಕೆ ಸ್ವಾಮಿ ಪಂಚಾಯತವರು ಎಂಟ್ರಾಗಬೇಕು? ಅವ್ರು ಯಾರು ಸ್ವಾಮಿ? ಅವ್ರಿಗೆ ಲೆಟ್ರ್ ಕೊಟ್ಟಿದ್ದೀವಾ? ಅವ್ರ ಹತ್ರ ಕೇಳಿದ್ದೀವಾ? ಇಲ್ಲ ತಾನೆ. ಅವ್ರು ಬಂದು ಏನಕ್ಕೆ ಪ್ರೆಸ್ ಮೀಟಿಂಗ್ ಮಾಡಬೇಕು? ಎಲ್ಲ ದಾಖಲಾಗಿದೆ, ಎಲ್ಲ ಇದೆ ಅಂತ ಗೊತ್ತಿಲ್ವಾ? ಗಾಡಿಯಲ್ಲಿ ತುಂಬಿಸ್ಕೊಂಡು ಅಲ್ಲಲ್ಲಿ ಜೆ ಸಿ ಬಿಯಲ್ಲಿ ಗುಂಡಿ ತೋಡಿ ಎಣ ಊತಾಕುವಾಗ ಗೊತ್ತಾಗ್ತಾ ಇಲ್ಲ ನಿಮಗೆ?
ಹ್ಞೂ ಹ್ಞೂ
ಹಾಂ, ಅಲ್ಲಿ ಮೃತದೇಹ ಹೋಗಿ ಊತಾಕಿ ಅಂತ ಹೇಳೋ ಗೊತ್ತಾಗ್ತಾ ಇರಲ್ವಾ?
ಅಲ್ಲ, ಕಾಡಿನೊಳಗಡೆ ಹೂತಾಕೋದು ಒಂದು ಇಲ್ಲಿಗಲ್ ಅಲ್ಲ.
ಮತ್ತಿನ್ನೇನು ಇವಾಗ ಅದನ್ನೇ ಹೇಳೋದು. ಅಲ್ಲಿ ಇವಾಗ ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆ, ಏನು ಪಂಚಾಯತ್ ಅವರು ಮತ್ತು ವೈದ್ಯಾಧಿಕಾರಿ ಎಲ್ಲರೂ ಇವಾಗ ಜೈಲಿಗೆ ಹೋಗಬೇಕು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇವರು ಏನೆಲ್ಲ ಕುತಂತ್ರ ಮಾಡ್ತಾ ಇದ್ದಾರೆ, ನಮ್ಮ ವಿರೋಧ ಕಟ್ಟಿಸ್ತಾರೆ. ಈ ವಿರೋಧ ಕ ಹೇಳ್ತಾ ಇರುವವರಿಗೆ ನಾನು ಕೇಳಿ, ನಿಮಗೆ ಅಪ್ಪ ಅಮ್ಮ ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಯಾರೂ ಇಲ್ವಾ? ಅದೇ ಪರಿಸ್ಥಿತಿ ಆ ರಸ್ತೆ ಬದಿಯಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ತಂದು ಹಾಕಿಲ್ಲ ನಿಮ್ಮ ಅಪ್ಪ ಅಮ್ಮ ಯಾರನ್ನ ಇಸ್ಕೊಳ್ಳಿ, ನೀನು ಸಹಿಸ್ತೀರಾ? ಹಾಂ, ನಾನು ಈ ಹಿಂದೆಯೇ ನನ್ನ ಫೇ ಫೇಸ್ಬುಕ್ಕಲ್ಲಿ ಬರೆದಿದ್ದೆ ನಾನು, ಏನಂತ ಹೇಳಿದ್ರೆ ಏಕೆ ಬಿ ಭಿಕ್ಷುಕರಿಲ್ಲ ಅಂತ. ಅವ ಯಾರೋ ಒಬ್ಬಳು ಬರೆದಾಕಿದ್ದಾಳೆ, ನೀನು ಬಾ ಭಿಕ್ಷೆ ಕೊಡ್ತೀನಿ ಅಂತ. ನಾನು ಹೋದೆ ಲಕ್ಷದ್ವೀಪಕ್ಕೆ ಹೋಗಿ ಅಲ್ಲಿ ಹೋಗಿ ವೀಡಿಯೋ ಮಾಡಿ ಬಂದೆ, ನಾನು ಇದ್ದೀನಿ ಭಿಕ್ಷೆ ಹಾಕೋರು ಬನ್ನಿ ಅಂತೇಳಿ. ಅದು ಎರಡು ವರ್ಷದಿಂದ ಆಗಿದೆ ಈ ಘಟನೆ ಎಲ್ಲ. ಹಾಂ, ನನಗೆ ಯಾವತ್ತೇ ಗೊತ್ತಿತ್ತು, ಇವತ್ತಲ್ಲ, ಅವತ್ತೇ ಗೊತ್ತಿತ್ತು. ಹಾಂ, ಈ ಭೀಮ ಬರುವ ಮುಂಚೆನೇ ಈ ವಿಷಯವನ್ನೆಲ್ಲ ನಾನು ಪ್ರಸ್ತಾಪನೆ ಮಾಡ್ತಾ, ಅಂದರೆ ನಾನೊಬ್ಬ ಸಾಮಾಜಿಕ ಹೋರಾಟಗಾರನ, ನನ್ನ ಮೇಲೆ ನಂಬಿಕೆ ಇಟ್ಟು ನಂಬಿಕೆ ಇರೋ ಪ್ರತಿಯೊಬ್ಬರು ನನಗೆ ಕರೆ ಮಾಡಿ ಹೇಳ್ತಾಯಿದ್ರು. ಆದರೆ ಯಾರ ಹೆಸರು ಹಿಂದಿನ ತನಕ ಬಹಿರಂಗಪಡಿಸಿದಲ್ಲಿ ಯಾರಿಗೂ ತೊಂದರೆ, ಅದಕ್ಕೋಸ್ಕರ ನನ್ನ ಮೇಲೆ ಧೈರ್ಯ ಇದೆ. ಅದಕ್ಕೆ ಆ ಧೈರ್ಯದಿಂದ ನನಗೆ ಕರೆ ಮಾಡಿ ಹೇಳ್ತಾ ಇದ್ದಾರೆ. ನಾನು ಎಷ್ಟೋ ವೀಡಿಯೋ ಮಾಡಿ ಹೋಗಿ ಆ ಕುഞ്ഞೊಂದು ಕಾಲು ಕಳೆದ ವಿಷಯ ನೋಡಿದ್ರಲ್ಲ, ಹಾಂ, ಹೆಣ್ಣು ಮಕ್ಕಳ ವಿಷಯಕ್ಕೆ ತಾನೇ ಕಾಲು ಕಾಲು ಕಳೆದಿರೋದು. ಎಷ್ಟು ಬೇಕು, ಒಂದ ಎರಡ? ಮೊನ್ನೆ ಇನ್ನೊಬ್ಬ ಲಾರಿ ಡ್ರೈವರ್ ಬಂದಿದ್ದ ಅಲ್ಲ, ಅವ ಏನಂತ ಹೇಳ್ತಾ ಇದ್ದಾನೆ, ಅವನು ಕಣ್ಣಾರೆ ನೋಡ್ರ ವಿಷಯ ಹೇಳ್ತಾ ಇರೋದು. ಆದರೆ ಅಲ್ಲಿ ಮೃತದೇಹ ಇಲ್ಲ, ಊತಾಕಿಲ್ಲ. ಹಾಂ, ಕಾಡಲ್ಲಿದ್ದುದು, ಕಾಡಿಗೆ ಹೋಗ್ತಾ ಇರೋದು, ನೋಡ್ತಾ ಇರೋದು ಎಲ್ಲವನ್ನೂ ಹೇಳ್ತಾರೆ. ಪ್ರತಿಯೊಂದು ಎಷ್ಟು ಬೇಕು ಇನ್ನು ಆ ಕಡೆ ಪುದುಬಿಟ್ಟು ಆ ಕಡೆ ಹೋಗಬೇಕು. ಆ ಕಡೆ ಹೋದರೆ ಓಡಾಡಲಿಕ್ಕೆ ಆಗ್ತಾಯಿಲ್ಲ, ಕಾಡಲ್ಲಿ ಅದೇ ಇದ್ದದ್ದು. ಹಾಂ, ಮೃತದೇಹ ಎಲ್ಲಿ ಸ್ವಾಮಿ? ನಾವು ಹೇಳ್ತಾ ಇರೋದು ಸುಳ್ಳ? ಹಾಂ, ನಾವು ಹೇಳ್ತಾರೆ ಸುಳ್ಳು ಅದು? ನಮಗೆ ಸುಳ್ಳಲ್ಲ ಹೇಳೋದು, ಸತ್ಯ ಹೇಳ್ತಾರೆ. ಧರ್ಮಸ್ಥಳ ಗ್ರಾಮದಲ್ಲಿ ಆಗ್ತಾ ಇರೋ ವಿಷಯ ಹೇಳಿರೋದು. ಯಾರ ವ್ಯಕ್ತಿ ವಿರೋಧ ನಾನು ಮಾತಾಡ್ತಾ ಇಲ್ಲ. ಅದಕ್ಕೋಸ್ಕರ ಯಾರು ನಮ್ಮ ತೇಜೋವಧ ಮಾಡಲಿಕ್ಕೆ ನಮ್ಮ ಹತ್ರ ಬರಬೇಡಿ. ನಮ್ಮ ತೇಜೋವಧ ಮಾಡಿ ಆಯಿತು, ನೀವು ನಾವಿನ್ನೂ ಅದಕ್ಕೆಲ್ಲ ಎದುರಾಕಲಿಕ್ಕೆ ತಯಾರಾಗಿ ನಿಂತಿರೋದು, ಗೊತ್ತಾಯ್ತಲ್ಲ? ಅದಕ್ಕೆ ಧೈರ್ಯವಾಗಿ ನಮ್ಮ ದೂರನ್ನು ನಾವು ದಾಖಲು ಮಾಡ್ತಾ ಇದ್ದೀವಿ. ತುಂಬ ಜನ ಕೇಳ್ತಾ ಇದ್ರು, ಸರ್ ದೂರು ಕೊಡ್ತಾ ಇದ್ರು ಸರ್ ನಿಮಗೆ ಭಯ. ಏನಕ್ಕೆ ಭಯ? ದೇಶದ ಕಾನೂನು ಸ್ವಾಮಿ, ಭಾರತದ ಸಂವಿಧಾನದ ಪ್ರಕಾರ ನಾನು ಬದುಕ್ತಾ ಇದ್ದೀನಿ, ಹಾಂ, ಅದರಲ್ಲೇ ಇದ್ದೀನಿ, ನಾನು ಭಯ ಬೀಳೋ ಅವಶ್ಯಕತೆ ಇಲ್ಲ, ಸತ್ಯ ದಾರಿಯಲ್ಲಿ ಹೋಗ್ತಾ ಇದ್ದೀನಿ. ಇವಾಗ ಏನೋ ನನ್ನ ಮೇಲೆ ಅಟ್ಯಾಕ್ ಮಾಡೋದು ಗೊತ್ತಾಗತ್ತಲ್ಲ ಯಾರಂತ. ಇವಾಗ ಪ್ರಭಾವಿ ವ್ಯಕ್ತಿಗಳು ಯಾರು ಧರ್ಮಸ್ಥಳ ಅವರೇ ಅಂತ ನಡೆಸ್ತೀನಿ. ಇಲ್ಲ ಸುಮ್ಮನೆ ಯಾರು ನಾನು ಅಧಿಕಾರಿ ಮೇಲೆ ಕೊಡು ಅವ್ರನ್ನ ತನಿಖೆ ಮಾಡು ಮಾಡಲೇಬೇಕು, ಈ ಸತ್ಯ ಘಟನೆ ಹೊರಗೆ ತರಬೇಕು ಸರ್ ಇವಾಗ.
ಓಕೆ, ಈಗ ನಿಮ್ಮ ಒಂದು ಮುಂದಿನ ನಡೆಯನ್ನು, ನಿಮ್ಮ ಅಂದರೆ ನಿಮ್ಮ ಮತ್ತು ನಿಮ್ಮ ಸಾಕ್ಷಿಗಳ
ಅಲ್ಲ, ಅದೇ ಇವಾಗ ಎಸ್ ಐ ಟಿ ಅವರು ತನಿಖೆ ಬಂದರೆ ಎಲ್ಲವನ್ನು ಮನೆ ಬಿಚ್ಚಿ ಹೇಳ್ತೀವಿ, ಅದರ ಪ್ರಕಾರ ತನಿಖೆ ನಡೆಸಬೇಕು, ಯಾರ ಅಧಿಕಾರಿ ಅವನ್ನು ತನಿಖೆ ಒಳಪಡಿಸಬೇಕು, ಇದು ನಮ್ಮ ಉದ್ದೇಶ.
ಈಗ ಯಾರ ಮೇಲೆ ಈಗ ದೂರನ್ನ ಕೊಟ್ಟಿದ್ದೀರಾ, ಈಗ ಪೊಲೀಸ್ ಅಧಿಕಾರಿ ಮತ್ತು ಆ ಒಂದು ಆಟೋದವನು, ಇವ್ರು ಇಬ್ಬರನ್ನು ಬಿಟ್ಟರೆ, ಸೊ ಈಗ ನಿಮಗೂ ಕೂಡ ಒಂದು ಬಾಡಿ ಎಲ್ಲಿದೆ ಅನ್ನುವಂಥದ್ದು ಗೊತ್ತು.
ಹ್ಞೂ ಗೊತ್ತು.
ಈಗ ನೀವೇ ಈಗ ಆ ಒಂದು ಬಾಡಿನ ಎಸ್ ಐ ಟಿ ಅವರು ಕೇಳಿದ್ರೆ ಆ ಒಂದು ಜಾಗ ತೋರಿಸಿ ತೆಗೆಸ್ಬೋದು.
ಹಾಂ, ತೆಗೆಸ್ಕೊಡ್ಬೋದು. ಬೇಕಾದ್ರೆ ನಾನೇ ತೆಗೆದುಕೊಡ್ತೀನಿ, ನಾನೇ ಹೋಗ್ತೀನಿ ಒಟ್ಟಿಗೆ. ಇನ್ನು ಅದಕ್ಕೋಸ್ಕರ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ದುಡ್ಡು ಖರ್ಚು, ನಾನೊಬ್ಬ ಕೆಲಸ ಮಾಡುವ, ನಾನೊಬ್ಬ ಕೂಲಿ ಕೆಲಸದವ, ನಾನೊಬ್ಬ ಕೃಷಿಕ, ನಾನೆಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಬೇಕಾದ್ರೆ ಮಾಮೂಲಿ ಓಡೋ ಗಾಡಿ ಇದೆಯಲ್ಲ, ಅವ್ರ ಗಾಡಿಗೆ ಪೆಟ್ರೋಲ್ ಅದನ್ನು ನಾನು ಕೊಡ್ತೀನಿ. ಬೇಕಾದ್ರೆ ಕೆಲವರು ಅದನ್ನು ಕೇಳ್ತಾಯಿದ್ರು, ಈ ಅವ್ರಿಗೆ ಅದು ಖರ್ಚಲ್ವಾ, ಟೈಮ್ ವೇಸ್ಟ್ ಆಗಲ್ವಾ ಅಂತ. ಎಷ್ಟೋ ಟೈಮ್ ವೇಸ್ಟ್ ಮಾಡ್ತಾರೆ. ಇವರ ಟೈಮ್ ವೇಸ್ಟ್ ಮಾಡದೇ ಇದ್ದರೆ ದೇಶ ಇವತ್ತು ಅಮೇರಿಕ ಅಲ್ಲ, ಅದಕ್ಕಿಂತ ದೊಡ್ಡ ದೇಶ ಆಗ್ತಾಯಿತ್ತು. ಈ ಟೈಮ್ ವೇಸ್ಟ್ ಮಾಡಿ ವ್ಯರ್ಥ ಮಾಡಿ ಲಂಚಲ್ಲಿ ಬಿದ್ದದಕ್ಕೆ ದೇಶ ಹಾಳಾಗ್ತಾ ಇರೋದು. ಅದಕ್ಕೋಸ್ಕರ ನಾವು ಯಾವುದಕ್ಕೂ ರೆಡಿ ಇದ್ದೀವಿ, ನಾವು ಬರ್ತೀವಿ.
ಓಕೆ ಸರ್, ಹಾಗಿದ್ರೆ ಈಗ ಮುಂದಿನ ಒಂದು ನಡೆ ಏನು ಅನ್ನೋಂಥದ್ದನ್ನ ಈಗ ಹೇಳಿದ್ರ.
ಹಾಂ,
ಸೊ ನಂತರ ಈಗ ಎಸ್ ಐ ಟಿ ಕಚೇರಿಗೆ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರಿ.
ಹೌದು,
ಕೊಟ್ಟ ನಂತರ ಏನಂತೆಲ್ಲ ಆಗುತ್ತೆ ಅನ್ನುವಂಥದ್ದನ್ನ ನೋಡೋಣ.
ಸರಿ, okay sir, okay, thank you sir.
Thank you sir.